ಹೈ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ್ ಕುಟುಂಬದ ಫ್ಯಾಮಿಲಿಗೆಲ್ಲ ನನ್ನ ವಂದನೆಗಳು. ನನ್ನ ಕುಟುಂಬದವರೆಲ್ಲ ನನ್ನ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಟಿದ್ದೀರಾ, ಅದಕ್ಕೆ ನಾನು ಎಷ್ಟು thanks ಹೇಳಿದ್ರು ತೀರಲ್ಲ. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಹಾಕ್ತಾಯಿರಿ, ನನಗೂ ಖುಷಿ ಆಗುತ್ತೆ. ನಿಮ್ಗೆ ಯಾವ ವಿಡಿಯೋ ಬೇಕು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಹಾಕ್ಕೊಡ್ತೀನಿ. ನಿಮ್ಗೇನು ಬೇಕು ನಾನು ವಿಡಿಯೋ ಮಾಡಿ ನಾನು ನಿಮಗೆ ತಲುಪಿಸೋ ಜವಾಬ್ದಾರಿ ನನ್ನದು. ಈಗ ನಾನೀಗ ಒಂದು ಯೂನಿಕಾಗಿ, ಡಿಫ್ರೆಂಟಾಗಿ, ತುಂಬ ಈಸಿಯಾಗಿ ವಿತೌಟ್ ಕುಚ್ಚಲ್ಲಿ ಒಂದು ಕುಚ್ಚು ಹಾಕೋದು ಹೇಳ್ಕೊಡೋಕೆ ಬಂದಿದ್ದೀನಿ. ಬನ್ನಿ ಕಲಿಯೋಣಂತೆ ಎಲ್ಲರೂ. ನಾನು ಹೇಳ್ಕೊಡ್ತೀನಿ, ನೀವು ಕಲ್ತ್ಕೊಂಡು ಹಾಕಿವ್ರಂತೆ ಬನ್ನಿ. ನೀವು ಹಾಕಿ ಕಲಿತು ನೀವು ಹಾಕಿ ವಿಡಿಯೋ ಮಾಡಿ ನನಗೆ ಹಾಕಿ ನನಗೆ ತಿಳಿಸಿದ್ರೆ ನನಗೆ ನಾನು ನೋಡಿ ಪಾಪ ನಾನು ಹಾಕ್ಕೊಟ್ಟಿದ್ದಕ್ಕೆ ಕಲ್ತರು ಎಲ್ಲರೂ ಅಂತ ಖುಷಿಯಾಗಿ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ. ನಾನು ಎಲ್ಲರಿಗೂ ಉಪಯೋಗ ಆಗಲಿ ಅಂತಲೇ ಕಲ್ತಿರೋದು ಇನ್ನೊಬ್ಬರಿಗೆ ಹಂಚ್ಕೋಬೇಕು ಅಂತೆ. ಅದಕ್ಕೆ ನಾನು ಕಲ್ತಿರೋದು, ನಾನು ಏನೇನು ಕಲ್ತಿದ್ದೀನಿ ಅದನ್ನೆಲ್ಲ ಮಾಡಿ ಹಾಕ್ತೀನಿ, ನೀವೆಲ್ಲ ಕಲ್ತ್ಕೊಂಡು ನೋಡಿ. ನೋಡಿ, ಆರೆಳೆ ದಾರ ಸುತ್ತಿಟ್ಕೊಂಡಿದ್ದೀನಿ. ನಾನು 8ನೇ ನಂಬರು 10ನೇ ನಂಬರೇ ನಾನು ಕ್ರೋಶ ತೊಗೊಳ್ಳೋದು. ನಾನು 10ನೇ ನಂಬರ್ ತೊಗೊಂಡಿದ್ದೀನಿ, ನಂಗೆ ಅದೇ ಅಭ್ಯಾಸ ಆಗ್ಬಿಟ್ಟಿದೆ. ಈಗ ಆರೆಳೆ ದಾರ ಸುತ್ಕೊಂಡಿದ್ದೀನಿ ನೋಡಿ. ಇಲ್ಲಿ ನಾನು ಬಟ್ಟೆಗೆ ಲಾಕ್ ಮಾಡ್ಕೋತೀನಿ. ಸೂಜಿ ಹಾಕಿ ಕ್ರೋಶನ ಚುಚ್ಚಿ ನೋಡಿ ಎಳ್ಕೊಳ್ಳೋಣ. ಈಗ ಕ್ರೋಶದಿಂದ ಎಳ್ಕೊಂಡು ಇದಕ್ಕೊಂದು ನಾಟ್ ಹಾಕ್ಕೊಳ್ಳೋಣ. ಹಂಗಾರೆ ಬಿಚ್ಚಲ್ಲ, ಅದು ಸೇಫಾಗಿರುತ್ತೆ. ನೋಡಿ, ಈ ಥರ ಹಿಂಗೆ ಎಳ್ಕೊಂಡ್ರೆ ಬರುತ್ತೆ. ಗಂಟು ಹಾಕಿದ್ದೀನಿ ಇದಕ್ಕೆ. ಈ ಬಟ್ಟೆಗೆ ಸೇರಿಸಿ ಒಂದು ಗಂಟು ಹಾಕೋತೀನಿ. ನೋಡಿ, ಈ ಥರ ಬಟ್ಟೆಗೆ ಸೇರಿಸಿ ಗಂಟು ಹಾಕಿದ್ರೆ ನೋಡಿ ಈ ಥರ ಹಾಕ್ಬಿಡೋಣ. ಹಿಂಗೆ ದಾರ ಸುತ್ಕೊಂಡು ಹಾಕೋಕೆ ಹೋದರೆ ಸರಿಯೇ ಬರಲ್ಲ ಅನ್ನೋದು. ನೋಡಿ, ಈ ಥರ ಹಿಂಗೆ ಹಾಕ್ಕೊಂಡ್ರೆ ಮತ್ತೆ ಇನ್ನೊಂದು ಹಾಕ್ಕೊಳ್ಳೋಣ. ಈಗ ನೋಡಿ ಡೈರೆಕ್ಟಾಗಿ ಶುರು ಮಾಡ್ಬೋದು. ಈ ಥರ ನೋಡಿ ಲಾಕ್ ಆಗಿತ್ತಲ್ವಾ, ದಾರನ ತೊಗೊಂಡು ಮತ್ತೆ ಇನ್ನೊಂದು ಸಿಂಗಲ್ ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಲಾಕ್ ಮಾಡಿ ನೋಡಿ 2 ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ದಾರ ತೊಗೊಂಡು ಇಲ್ಲಿ ಪಕ್ಕದಲ್ಲೇ ಸೂಜಿ ಬಟ್ಟೆಗೆ ಚುಚ್ಚಿ ದಾರ ಅಂತಂದು ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು. ಈಗ 3 ಚೈನ್ ಹಾಕ್ಕೊಂಡು ಪಿಕೋಟ್ ಮಾಡ್ಕೊಳ್ಳೋಣ. ನೋಡಿ, ಇವೆರಡು ಕಂಬದ ಮಧ್ಯ ಹೋಲಿದೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ ನೋಡಿ ಹೋಲು.
ನೋಡಿ ಈ ಥರ ಹೋಲಲ್ಲಿ ಹೋಗಿ ದಾರನ ತಂದು ನೋಡಿ ಈ ಥರ ಪಿಕೋಟ್ ಮಾಡ್ಕೊಳ್ಳೋಣ. ಮತ್ತೆ ಸೂಜಿ ಮೇಲೆ ದಾರ ತೊಗೊಳ್ಳೋಣ. ಪಕ್ಕಕ್ಕೆ ಹಾಕಬಾರ್ದು, ಸ್ವಲ್ಪ ಗ್ಯಾಪ್ ಬಿಡಬೇಕು. ಒಂದು 2 ಚೈನಷ್ಟು ಗ್ಯಾಪ್ ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಾಂದರೆ ಪಕ್ಕ ಪಕ್ಕ ಹಾಕ್ಕೊಂಡ್ರೆ ಮೇಲ್ಗಡೆ ವೆಲ್ವೆಟ್ ಬಂದಂಗೆ ಬರುತ್ತೆ, ಅದು ಒಂಥರ ರಿಂಕಲ್ಸ್ ಬಂದಂಗೆ ಬರುತ್ತೆ. ಆ ಥರ ಬರಬಾರ್ದು. ನೋಡಿ ಒಂದು ಡಬಲ್ ಕಂಬ ಮಾಡ್ಕೊಂಡೀಗ 3 ಚೈನ್ ಹಾಕ್ಕೊಂಡು ಮತ್ತೆ ಆ ಹೋಲಲ್ಲಿ ಹೋಗಿ ದಾರನ ತಂದು ನೋಡಿ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ ಈ ಥರ ಲಾಕ್ ಮಾಡಿಕೊಂಡ್ರೆ ನೋಡಿ ಈ ಥರ ಪಿಕೋಟ್ ಬರುತ್ತೆ. ಒಂದು ಪಿಕೋಟ್ ಆಗುತ್ತೆ ಈಗ ನೋಡಿ. ಮತ್ತೆ ಇನ್ನೊಂದು ಸಲ ಸೂಜಿ ಮೇಲೆ ದಾರ ತೊಗೊಂಡು ಸ್ವಲ್ಪ ಗ್ಯಾಪ್ ಬಿಟ್ಟು ಈ ಥರ ಬಟ್ಟೆಗೆ ಚುಚ್ಚಿ ದಾರ ತಂದು ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿದ್ದೀನಿ. 3 ಚೈನ್ ಹಾಕೋತೀನಿ. ಮತ್ತು ಇಲ್ಲಿ ಒಳಗಡೆ ಹೋಗಿ ದಾರ ತಂದು ನೋಡಿ ಪಿಕೋಟ್ ಆಯಿತು. ಈಗ ನೋಡಿ ಇದು ಪಿಕೋಟ್ ಆದಮೇಲೆ ಒಂದು ಬೀಡ್ ಹಾಕೋತೀನಿ. ನೋಡಿ 3 ಕಂಬ ಮಾಡಿ 3 ಪಿಕೋಟ್ ಮಾಡ್ಕೊಂಡಿದ್ದೀನಿ. ಒಂದು ಬೀಡ್ ಹಾಕ್ಕೊಂಡು ನೋಡಿ ಇದರೊಳಗಡೆ ದಾರನ ತೆಕ್ಕೊಂಡಿದ್ದೀನಿ. ದಾರನ ತೆಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಬೀಡ್ ಲಾಕ್ ಮಾಡಿಕೊಂಡು ನೋಡಿ ಹಿಂಗೆ ಹಿಡಿದು ನೋಡೋಣ ಅದು ಎಲ್ಲಿಗೆ ಬರುತ್ತೆ ಅಂತ. ಅದು ಎಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿಗೆ ಹೋಗಿ ನೋಡಿ ಈ ಥರ ಹಿಂಗೊಂದು ಕಂಬ ಮಾಡ್ಕೊಳ್ಳೋಣ. ಸೂಜಿ ಮೇಲೆ ದಾರ ತೊಗೊಂಡಿಲ್ಲ, ಸೂಜಿ ಮೇಲೆ ದಾರ ತೊಗೊಂಡು ಬೀಡ್ ಲಾಕ್ ಮಾಡಾದಮೇಲೆ ಸೂಜಿ ಮೇಲೆ ದಾರ ತೊಗೊಂಡು ಇಲ್ಲಿಗೆ ಬಂದು ನೋಡಿ ಈ ಥರ ದಾರನ ತಂದು ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಚೈನ್ ಹಾಕ್ಕೊಳ್ಳೋಣ. 1 2 3 4 5. ನೋಡಿ 5 ಚೈನ್ ಹಾಕ್ಕೊಂಡು ಸ್ವಲ್ಪ ಬಟ್ಟೆನ ಹಿಂದೆ ತಿರುಗಿಸ್ಕೊಳ್ಳೋಣ. ಹಿಂದೆ ತಿರುಗಿಸ್ಕೊಂಡು ನೋಡಿ ಇದನ್ನೇನು ಮಾಡಬೇಕು, ಇದನ್ನು ನಮ್ಮ ಕಡೆ ಮಾಡಿಕೊಂಡು ನೋಡಿ ಇಲ್ಲಿ ಕಂಬ ಮಾಡ್ಕೊಂಡಿದ್ದೀವಲ್ಲ ಡಬಲ್ ಕಂಬ, ಆ ಡಬಲ್ ಕಂಬದ ಒಳಗಡೆ ಈ ದಾರದೊಳಗಡೆ ಹೋಗಿ ಸೂಜಿ ಹಾಕಿ ನೋಡಿ ದಾರನ ತಂದು ಲಾಕ್ ಮಾಡೋಣ. ಈಗ ನೋಡಿ ಲಾಕ್ ಮಾಡಾಯಿತು. ಈಗ ಮತ್ತೆ ಇಲ್ಲಿಂದ 5 ಚೈನ್ ಹಾಕ್ಕೊಳ್ಳೋಣ. 1 2 3 4 5. ಮತ್ತೆ ಸ್ವಲ್ಪ ಈ ಕಡೆ ಮಾಮೂಲಿ ತಿರುಗಿಸ್ಕೊಳ್ಳೋಣ ಬಟ್ಟೆನ. ಇಲ್ಲಿ ನೋಡಿ ಹಿಂಗೆ ತಿರುಗಿಸ್ಕೊಂಡು ಇಲ್ಲಿ ನೋಡಿ ಇಲ್ಲೊಂದು ಡಬಲ್ ಕಂಬ ಮಾಡಿದ್ನಲ್ಲ ನೋಡಿ, ಈ ಕಂಬದೊಳಗಡೆ ಹೋಗಿ ಇಲ್ಲಿ ನೋಡಿ ಇಲ್ಲಿ ಈ ಕಂಬದೊಳಗಡೆ ಹೋಗಿ ಇಲ್ಲೂ ಅದೇ ಥರ ದಾರನ ತರಬೇಕು. ನೋಡಿ ಈ ಥರ ಸೂಜಿ ಮೇಲೆ ಒಂದು ದಾರ ತೊಗೊಂಡಿಲ್ಲ ನಾನು, ಸಿಂಗಲ್ ಲಾಕ್ ಮಾಡ್ತಾಯಿದ್ದೀನಿ.
5 ಚೈನ್ ಹಾಕ್ಕೊಂಡಿದ್ದೀನಿ, ಸಿಂಗಲ್ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ದಾರನ ತಂದು ಈ ಥರ ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಲಾಕ್ ಮಾಡಿ ಈಗ ನೋಡಿ ಮಾಮೂಲಿ ಈ ಥರ ಸೀದಾ ತಿರುಗಿಸ್ಕೊಳ್ಳೋಣ. ಈ ಥರ ಸೀದಾ ತಿರುಗಿಸ್ಕೊಂಡು ಇಲ್ಲಿ ನೋಡಿ, ಈಗ 2 ಚೈನ್ ಹಾಕ್ಕೊಳ್ಳೋಣ. 1 2, ಸೂಜಿ ಮೇಲೆ ದಾರ ತೊಗೊಂಡು ನೋಡಿ 5 ಚೈನ್ ಇದೆಯಲ್ಲ ನೋಡಿ, ಈ 5 ಚೈನಿನ ಮನೆ ಒಳಗಡೆ ಹೋಗಿ ಈ ಗ್ಯಾಪಲ್ಲಿ ಒಳಗಡೆ ಹೋಗಿ ನೋಡಿ ಈ ಥರ ಒಳಗಡೆ ಹೋಗಿ ದಾರನ ತಂದು ಡಬಲ್ ಕಂಬ ಮಾಡ್ತೀನಿ. ಒಂದರಲ್ಲಿ 2, ಒಂದರಲ್ಲಿ 2, ಈ ಥರ 3 ಕಂಬಗಳು ಮಾಡ್ಕೊಳ್ಳೋಣ. ನೋಡಿ ಈ ಥರ 2 ಆಯಿತು. ಮತ್ತು ಇನ್ನೊಂದು ಮಾಡ್ಕೋಬೇಕು. ಇನ್ನೊಂದು ಕಂಬ ಮಾಡಿಕೊಂಡ್ರೆ 3 ಆಗುತ್ತೆ, ಒಂದು ಚೈನು ಸೇರಿ 4 ಆಗುತ್ತೆ. ಈ 5 ಚೈನ್ ಇದೆಯಲ್ಲ, ಆ ಚೈನ್ ಒಳಗಡೆ ಹೋಗಿ ತರಬೇಕು. ಈಗ 2 ಚೈನ್ ಹಾಕ್ಕೊಂಡು ಸಿಂಗಲ್ ಲಾಕ್ ಮಾಡೋಣ. ಇಲ್ಲಿ ನೋಡಿ, ಸಿಂಗಲ್ ಲಾಕ್ ಮಾಡಿದ್ರೆ ನೋಡಿ ಈ ಥರ. ಈಗ ಮತ್ತೆ 2 ಚೈನ್ ಹಾಕ್ಕೊಳ್ಳೋಣ. ಸೂಜಿ ಮೇಲೆ ದಾರ ತೊಗೊಂಡು ಮತ್ತೆ ಇದೇ ಹೋಲಲ್ಲಿ ಹೋಗಿ ದಾರ ತರೋಣ. ಸೂಜಿ ಮೇಲೆ ದಾರ ತೊಗೊಂಡು ಇಲ್ಲದೆ ಹೋಲಲ್ಲಿ ಹೋಗಿ ಮತ್ತೆ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ ಇನ್ನೊಂದು ಕಂಬ ಹಾಕ್ಕೊಳ್ಳೋಣ. ನೋಡಿ 3 ಕಂಬ ಆಯಿತು. ಮತ್ತೆ 2 ಚೈನ್ ಹಾಕ್ಕೊಳ್ಳೋಣ. ಮತ್ತೆ ಸಿಂಗಲ್ ಲಾಕ್ ಮಾಡೋಣ. ಸಿಂಗಲ್ ಲಾಕ್ ಮಾಡಿ ಮತ್ತೆ 2 ಚೈನ್ ಹಾಕ್ಕೊಳ್ಳೋಣ. 1 2. ಮತ್ತು ಕಂಬ ಸೂಜಿ ಮೇಲೆ ದಾರ ತೊಗೊಂಡು 5 ಚೈನ್ ಮನೆಗೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತು ಇನ್ನೊಂದು ಸಲ ಹೋಗೋಣ. ನೋಡಿ ಈಗ ಹಾಕಾಯಿತು, 2 ಚೈನ್ ಹಾಕ್ಕೊಂಡಿದ್ದೀನಿ. ಈಗ ಇದೇ ಮನೆಯೊಳಗೆ ಸಿಂಗಲ್ ಲಾಕ್ ಮಾಡ್ತೀನಿ. ಹಿಂಗೆ ಹಿಡ್ಕೊಂಡು ಸಿಂಗಲ್ ಲಾಕ್ ಮಾಡಿ ಮತ್ತೆ ಏನು ಮಾಡಬೇಕು, ನಾವು ಈ ಥರ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸ್ಕೊಂಡಾಗ ನೋಡಿ ಸೀದಾ ಬರುತ್ತೆ ಇದು. ಈ ಥರ ತಿರುಗಿಸ್ಕೊಂಡು ಹಿಂಗೆ ಮಾಡಿಕೊಂಡಾಗ ಈಗ ನೋಡಿ ಈಗ ಮತ್ತೆ 2 ಚೈನ್ ಹಾಕ್ಕೋತೀನಿ. 1 2. ಸೂಜಿ ಮೇಲೆ ದಾರ ತೊಗೊಂಡು ನೋಡಿ, ಈ ಕಡೆ 5 ಚೈನಿನ ಮನೆ ಇದೆಯಲ್ಲ ನೋಡಿ, ಈ 5 ಚೈನಿನ ಮನೆ ಒಳಗಡೆ ಹೋಗಿ ದಾರ ತಂದು ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು, ಇಲ್ಲಿ ಡಬಲ್ ಕಂಬ ಮಾಡ್ಕೋಬೇಕು. ಆ ಕಡೆ ಮಾಡಿದ್ನಲ್ಲ ಆ ಥರನೇ ಇಲ್ಲಿ ಮಾಡಿಕೊಂಡ್ರೆ ನೋಡಿ ಫ್ಲವರ್ ಥರ ಬರುತ್ತದು. 2 ಕಂಬ ಆಯಿತು. ಮೂರನೇ ಕಂಬ. ಈಗ 2 ಚೈನು, ಒಂದು ಸಿಂಗಲ್ ಲಾಕು. ನೋಡಿ ಈ ಥರ ಇದನ್ನು ಈ ಕಡೆಗೆ ಜರುಗಿಸ್ಕೊಂಡು ಜಾಗ ಮಾಡ್ಕೋಬೇಕಿಲ್ಲಿ. 5 ಚೈನಿನ ಮನೆ ಒಳಗೆ ನಾವು ಈ ಥರ ಜರುಗಿಸ್ಕೊಂಡು 1 2 ಮತ್ತು ಈ ಥರ ಜರುಗಿಸ್ಬೇಕು. ಎರಡರಲ್ಲೊಂದು ಎರಡರಲ್ಲೊಂದು ಮಾಡಬೇಕು. ಈಗ ಈ ಕಡೆ 2 ಪೆಟಲ್ ಆಗಿದೆ, ಆ ಕಡೆ 3 ಪೆಟಲ್ ಆಗಿದೆ, ಈ ಕಡೆ 2 ಪೆಟಲ್ ಆಗಿದೆ. ಇನ್ನೊಂದು ಪೆಟಲ್ ಮಾಡ್ಕೋಬೇಕು. 1 2 ಸಿಂಗಲ್ ಲಾಕ್ ಮಾಡೋಣ. ಈಗ ನೋಡಿ 2 ಪೆಟಲು ಕಂಪ್ಲೀಟ್ ಆಯಿತು. ಮತ್ತು ಇನ್ನೊಂದು ಪೆಟಲ್ ಮಾಡ್ಕೋಬೇಕು. 1 2 2 ಚೈನ್ ಹಾಕಿ ಸೂಜಿ ಮೇಲೆ ದಾರನ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಒಂದು ಕಂಬ, ಎರಡರಲ್ಲೊಂದು ಎರಡರಲ್ಲೊಂದು. ನೋಡಿ ಸ್ನೇಹಿತರೆ, 6 ಪೆಟಲು ರೆಡಿ ಆಯಿತು. ಈಗ ನೋಡಿ ಇಲ್ಲಿ ಕಂಬ ಮಾಡ್ಕೊಂಡಿದ್ನಲ್ಲ, ಈ ಪೆಟಲ್ ಮಾಡ್ಬೇಕಾದ್ರೆ ಅಲ್ಲಿ ಹೋಗಿ ಇಲ್ಲಿ ನೋಡಿ, ಇಲ್ಲಿ ಹಿಂದೆ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಹಿಂದೆ ಒಂದು ಪೆಟಲ್ ಹಿಂದ್ಗಡೆ ಇಲ್ಲಿ ಕಂಬ ಮಾಡ್ಕೊಂಡಿದ್ನಲ್ಲ, ಆ ಕಂಬದೊಳಗಡೆ ಹೋಗಿ ಸೂಜಿ ಹಾಕಿ ನೋಡಿ ಈ ಥರ ದಾರನ ತಂದು, ಈ ಥರ ದಾರನ ತಂದು ಪೆಟ್ಲು ಮಾಡ್ಕೋಬೇಕು. ಈಗ ಲಾಕ್ ಮಾಡ್ಕೋಬೇಕು ಇದನ್ನು. ನೋಡಿ ಈ ಥರ ಇಲ್ಲಿ ಹೋಗಿ ನೋಡಿ, ಇಲ್ಲಿ ಹೋಗಿ ಹಿಂಗೆ ತಂದು ಇಲ್ಲಿ ಲಾಕ್ ಆಯಿತು. ಲಾಕ್ ಮಾಡಿದ್ದೀನಿ. ಈಗ ಏನು ಮಾಡಬೇಕು ನಾನು, ಈಗ ಕಂಬ ಮಾಡ್ಕೋಬೇಕು. ನೋಡಿ ಇಲ್ಲಿ ಪಕ್ಕದಲ್ಲಿ ಕಂಬ ಮಾಡ್ಕೋಬೇಕು. ನೋಡಿ, ಎರಡರಲ್ಲೊಂದು, ಎರಡರಲ್ಲೊಂದು, 3 ಚೈನ್ ಹಾಕೋತೀನಿ. ಮತ್ತು ಇಲ್ಲಿ ಪಿಕೋಟ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಈ ಥರ ಬರುತ್ತೆ. ಹಿಂಗೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಕುಚ್ಚು, ವಿತೌಟ್ ಕುಚ್ಚು ಎರಡೂ ಮಾಡ್ಕೋಬೋದು. ಈಗ ಮತ್ತೆ ಹೀಗೆ ಕಂಬ ಹಾಕ್ಕೊಂಡು ಹೋಗ್ಬೇಕು. ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ 3 3 ಪಿಕೋಟ್ ಮಾಡಿಕೊಂಡು ಒಂದು ಬೀಡ್ ಹಾಕ್ಕೊಂಡಿದ್ದೀನಿ, ರೌಂಡ್ ಬೀಡು. ಆಮೇಲೆ ಮತ್ತೆ ಈ ಕಡೆ 3 ಪಿಕೋಟ್ ಮಾಡ್ಕೊಂಡು ದೊಡ್ಡದು ಒಂದು ಬೀಡ್ ಹಾಕ್ಕೊಂಡಿದ್ದೀನಿ. ಬೀಡ್ ಹಾಕ್ಕೊಂಡು ಪೆಟಲ್ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಈಗ 3 ಹಾಕ್ಕೊಂಡು 3 ಪೆಟಲ್ ಮಾಡಿದ್ದೀನಿ ಪಿಕೋಟ. ನೋಡಿ, ಈಗ ಒಂದು ರೌಂಡ್ ಬೀಡ್ ಹಾಕ್ಕೊಂಡು ನೋಡಿ ಈ ಥರ ಸೇರಿಸ್ಕೊಂಡು, ನಾನೇನು ಲಾಕ್ ಮಾಡಲ್ಲ, ಹಾಗೇ ಇಲ್ಲೇ ಪಕ್ಕದಲ್ಲೇ ಸೇಮ್ ಜಾಗಕ್ಕೆ ಡಬಲ್ ಕಂಬ ಮಾಡ್ಕೋತೀನಿ. ಈಗ ನೋಡಿ, 3 ಚೈನ್ ಹಾಕ್ಕೊಂಡು ಇದಕ್ಕೆ ಪಿಕೋಟ್ ಮಾಡ್ಕೊಳ್ಳೋದು. ಈ ಥರ ಆ ಕಡೆ 3 ಈ ಕಡೆ 3 ಹಾಕ್ಕೊಂಡು ಮಾಡ್ಕೊಂಡು ಮಧ್ಯೆ ಒಂದು ಬೀಡ್ ಹಾಕ್ಕೊಂಡಿರ್ತೀನಿ. ಹಿಂಗೆ ಹಾಕೋದು. ನೋಡಿ ಸ್ನೇಹಿತರೆ, ಹಾಕಿ ಕಂಪ್ಲೀಟ್ ಮಾಡಿದ್ದೀನಿ. ಒಂದು 4 ವರ್ಕ್ ಮಾಡಿದ್ದೀನಿ ನಾನು. ಸ್ಯಾರಿಗೆ ಹಾಕಿದ್ರೆ ಅಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ, ತುಂಬ ಸೂಪರಾಗಿರ್ತದೆ. ಸ್ಯಾರಿಗೆ ಹಾಕಿ ನೋಡಿ ನೀವು. ನಾನು ಶಾಂಪಲ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ಯಾರಿಗೆ ಹಾಕ್ತೀನಿ ನಾನು, ಸ್ಯಾರಿಗೆ ಹಾಕಿದಾಗ ನಿಮಗೆ ತೋರಿಸ್ತೀನಿ. ಇವಾಗ ಶಾಂಪಲ್ ಹಾಕಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ರೇಟ್ ಬಂದು 650ರಿಂದ 700 ರೂಪಾಯಿ ಬಿಲ್ ಮಾಡ್ಬೋದು. ರೇಟು ಫೇಸ್ ಮೇಲೆ ಡಿಪೆಂಡ್ ಆಗುತ್ತೆ, ಆಮೇಲೆ ಏರಿಯನ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿಕೊಂಡು ನೀವು ರೇಟ್ ಫಿಕ್ಸ್ ಮಾಡ್ಕೊಳ್ಳಿ. ನನ್ನ ರೇಟ್ ನಾನು ಇಷ್ಟು ಹೇಳಿದ್ದೀನಿ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ರೇಟ್ ನಡೆಯುತ್ತೆ. ಈ ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ thank you. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮರಿಬೇಡಿ. ಸಪೋರ್ಟ್ ಮಾಡ್ತಾಯಿರಿ ನನಗೆ. ಹೆಚ್ಚೆಚ್ಚು ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಯಾವುದಾದ್ರೂ ವೀಡಿಯೋ ಮಾಡಿ ಹಾಕೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ನೀವೇನು ಕಮೆಂಟ್ ಹಾಕಿಲ್ಲ ಅಂದ್ರೆ ನನಗೂ ಒಂಥರ ಬೇಜಾರಾಗುತ್ತಲ್ವ, ಯಾಕೋ ನಾನು ಮಾಡಿದ ವೀಡಿಯೋ ನಿಮ್ಗೆ ಇಷ್ಟ ಆಗಿಲ್ವೇನೋ ಅಂತ ನನಗೆ ಬೇಜಾರಾಗುತ್ತೆ. ಹಾಗಾಗಿ ನನಗೆ ಒಂಥರ ಮೂಡ್ ಔಟ್ ಆಗುತ್ತೆ, ನನಗೆ ಏನೂ ಮಾಡೋಕ್ಕೆ ಬೇಡ ಅನ್ನಿಸ್ತದೆ. ನೀವು ನಿಮ್ಗೆ ಇಷ್ಟ ಆಗಲಿ ಇಷ್ಟ ಆಗದೆ ಹೋಗಲಿ ನನಗೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡದೆ ಹೋಗ್ಬಿಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೇ. Thank you. Next ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ.